ಭಾರತ ದೇಶದ ಎಲ್ಲ ಜನತೆಗೆ, ವಿಶೇಷವಾಗಿ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ದಕ್ಷಿಣ ಭಾರತದ ಆರಾಧ್ಯ ದೈವನಾದಂತಹ ಶ್ರೀ ಮಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾನು ಪ್ರತಿನಿತ್ಯ ಪೂಜಿಸುವ ಗೌರಿಪುತ್ರ ಗಣೇಶ ಜೊತೆಗೆ ಧೀರ ಹುತಾತ್ಮ ಭಗತ್ ಸಿಂಗ್ರವರನ್ನು ಎನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ, ಇಂದಿನ ವಿಡಿಯೋದಲ್ಲಿ ನಾನು ರತನ್ ಟಾಟಾರವರ ಜೀವನ ಚರಿತ್ರೆಯನ್ನು ವಿವರಿಸುತ್ತಾ ಹೋಗುತ್ತೇನೆ. ರತನ್ ಟಾಟಾರವರ ಜನನ, ವಯಸ್ಸು, ಶಿಕ್ಷಣ, ಕುಟುಂಬ, ಉತ್ತರಾಧಿಕಾರಿ, ನಿವ್ವಳ ಮೌಲ್ಯ, ಪ್ರಶಸ್ತಿಗಳು, ಪಾಠಗಳು ಮತ್ತು ಇನ್ನಷ್ಟು ವಿಭಾಗಗಳ ಬಗ್ಗೆ ನಾನು ಹೇಳುತ್ತಾ ಹೋಗುತ್ತೇನೆ. ಟಾಟಾ ಸನ್ಸ್‌ನ ಮಾಜಿ ಅಧ್ಯಕ್ಷ ರತನ್ ಟಾಟಾ ಅವರು ಅಕ್ಟೋಬರ್ ಒಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈನಲ್ಲಿ ತಮ್ಮ ಎಂಬತ್ತಾರನೇ ವಯಸ್ಸಿನಲ್ಲಿ ನಿಧನರಾದರು. ಹೆಸರಾಂತ ಕೈಗಾರಿಕೋದ್ಯಮಿ ಮತ್ತು ಲೋಕೋಪಕಾರಿ, ಟಾಟಾ ಸಮೂಹವನ್ನು ಜಾಗತಿಕ ಯಶಸ್ಸಿನತ್ತ ಮುನ್ನಡೆಸಿದವರು ಮತ್ತು ಹಲವಾರು ಉದ್ಯಮಗಳಲ್ಲಿ ಹೂಡಿಕೆ ಮಾಡಿದರು. ಅವರ ಸಾವು ಭಾರತದ ವ್ಯಾಪಾರ ಜಗತ್ತು ಮತ್ತು ಲೋಕೋಪಕಾರಕ್ಕೆ ಗಮನಾರ್ಹ ನಷ್ಟವನ್ನು ಸೂಚಿಸುತ್ತದೆ. ಹೆಸರಾಂತ ಕೈಗಾರಿಕೋದ್ಯಮಿ ಮತ್ತು ಲೋಕೋಪಕಾರಿ, ಟಾಟಾ ಸಮೂಹವನ್ನು ಜಾಗತಿಕ ಯಶಸ್ಸಿನತ್ತ ಮುನ್ನಡೆಸಿದವರು ಮತ್ತು ಹಲವಾರು ಉದ್ಯಮಗಳಲ್ಲಿ ಹೂಡಿಕೆ ಮಾಡಿದರು. ಅವರ ಸಾವು ಭಾರತದ ವ್ಯಾಪಾರ ಜಗತ್ತು ಮತ್ತು ಲೋಕೋಪಕಾರಕ್ಕೆ ಗಮನಾರ್ಹ ನಷ್ಟವನ್ನು ಸೂಚಿಸುತ್ತದೆ. ರತನ್ ಟಾಟಾ ಒಬ್ಬ ಪ್ರಮುಖ ಭಾರತೀಯ ಕೈಗಾರಿಕೋದ್ಯಮಿ, ಲೋಕೋಪಕಾರಿ ಮತ್ತು ಟಾಟಾ ಗ್ರೂಪ್‌ನ ಮಾಜಿ ಅಧ್ಯಕ್ಷರು. ವ್ಯಾಪಾರ ಕ್ಷೇತ್ರಕ್ಕೆ ಅವರ ಮಹತ್ವದ ಕೊಡುಗೆಗಳು ಮತ್ತು ಅವರ ಪರೋಪಕಾರಿ ಪ್ರಯತ್ನಗಳಿಗೆ ಹೆಸರುವಾಸಿಯಾಗಿದ್ದಾರೆ. ರತನ್ ಟಾಟಾ ಅವರು ಎಂಬತ್ತಾರನೇ ವಯಸ್ಸಿನಲ್ಲಿ ನಿಧನರಾದರು. ವಯೋಸಹಜ ಆರೋಗ್ಯ ಸಮಸ್ಯೆಗಳಿಗಾಗಿ ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ದಾಖಲಾದ ನಂತರ ಅವರ ಮರಣವನ್ನು ಅಕ್ಟೋಬರ್ ಒಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೃಢಪಡಿಸಲಾಯಿತು. ನಂತರ ಅವರನ್ನು ಐಸಿಯುಗೆ ಸ್ಥಳಾಂತರಿಸಲಾಯಿತು. ಈಗ ನಾವು ರತನ್ ಟಾಟಾರವರ ಜನನ, ವಯಸ್ಸು, ಕುಟುಂಬ ಮತ್ತು ಶಿಕ್ಷಣದ ಬಗ್ಗೆ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಡಿಸೆಂಬರ್ ಇಪ್ಪತ್ತೆಂಟು, ಹತ್ತೊಂಬತ್ತು ನೂರ ಮೂವತ್ತೇಳರಂದು ಬ್ರಿಟಿಷ್ ಇಂಡಿಯಾದ ಬಾಂಬೆಯಲ್ಲಿ, ಅಂದರೆ ಇಂದಿನ ಮುಂಬೈನಲ್ಲಿ ಜನಿಸಿದ ರತನ್ ಟಾಟಾ ಅವರು ನೇವಲ್ ಟಾಟಾ ಮತ್ತು ಸೂನಿ ಕಮಿಷರಿಯೇಟ್ ಅವರ ಪುತ್ರರಾಗಿದ್ದಾರೆ. ರತನ್ ಟಾಟಾ ಅವರು ಹತ್ತು ವರ್ಷದವರಾಗಿದ್ದಾಗ ಅವರು ಬೇರ್ಪಟ್ಟರು. ನಂತರ ಅವರನ್ನು ಪಾರ್ಸಿ ಅನಾಥಾಶ್ರಮದ ಮೂಲಕ ಅವರ ಅಜ್ಜಿ ನವಾಜಬಾಯಿ ಟಾಟಾ ಅವರು ಔಪಚಾರಿಕವಾಗಿ ದತ್ತು ಪಡೆದರು. ರತನ್ ಟಾಟಾ ಅವರು ತಮ್ಮ ಮಲಸಹೋದರ ನೋಯೆಲ್ ಟಾಟಾ ಅವರೊಂದಿಗೆ ಬೆಳೆದರು. ಎಂಬತ್ನಾಲ್ಕು ವರ್ಷಗಳ ಕಾಲ ಬದುಕಿದ್ದ ಅವರು ಮುಂಬೈನ ಕ್ಯಾಂಪಿಯನ್ ಸ್ಕೂಲ್, ಕ್ಯಾಥೆಡ್ರಲ್ ಮತ್ತು John Connon School, Mumbai, Bishop Cotton School, Shimla ಮತ್ತು ನ್ಯೂಯಾರ್ಕ್ ನಗರದ ರಿವರ್ಡೇಲ್ ಕಂಟ್ರಿ ಸ್ಕೂಲ್ನಲ್ಲಿ ವ್ಯಾಸಂಗ ಮಾಡಿದರು. ಟಾಟಾ ಸನ್ಸ್‌ನ ಅಧ್ಯಕ್ಷರಾಗಿ ರತನ್ ಟಾಟಾ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜೆ ಆರ್ ಡಿ ಟಾಟಾ ಅವರು ಟಾಟಾ ಸನ್ಸ್‌ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಾಗ, ಅವರು ರತನ್ ಟಾಟಾ ಅವರನ್ನು ತಮ್ಮ ಉತ್ತರಾಧಿಕಾರಿ ಎಂದು ಹೆಸರಿಸಿದರು. ಅವರು ತಮ್ಮ ಕಂಪನಿಗಳಲ್ಲಿ ದಶಕಗಳನ್ನು ಕಳೆದು ಅನೇಕ ಕಂಪನಿಗಳ ಮುಖ್ಯಸ್ಥರಿಂದ ತೀವ್ರ ಪ್ರತಿರೋಧವನ್ನು ಎದುರಿಸಿದರು. ಟಾಟಾ ನಿವೃತ್ತಿ ವಯಸ್ಸನ್ನು ನಿಗದಿಪಡಿಸುವ ಮೂಲಕ ಅವರನ್ನು ಬದಲಿಸಲು ಪ್ರಾರಂಭಿಸಿತು. ಅವರು ಪ್ರತಿ ಕಂಪನಿಯು ಗುಂಪು ಕಚೇರಿಗೆ ವರದಿ ಮಾಡುವುದನ್ನು ಕಡ್ಡಾಯಗೊಳಿಸಿದರು. ಅವರ ನಾಯಕತ್ವದಲ್ಲಿ ಟಾಟಾ ಸನ್ಸ್‌ನ ಅತಿಕ್ರಮಿಸುವ ಕಂಪನಿಗಳನ್ನು ಸಿನರ್ಜೈಸ್ ಮಾಡಿ ಒಟ್ಟಾರೆಯಾಗಿ ಸುವ್ಯವಸ್ಥಿತಗೊಳಿಸಲಾಯಿತು. ರತನ್ ಟಾಟಾ ಅವರ ಪರೋಪಕಾರಿ ಕೆಲಸ. ಶಿಕ್ಷಣ, ವೈದ್ಯಕೀಯ ಮತ್ತು ಗ್ರಾಮೀಣಾಭಿವೃದ್ಧಿಯ ಬೆಂಬಲಿಗರಾಗಿರುವ ರತನ್ ಟಾಟಾ ಅವರು ನ್ಯೂ ಸೌತ್ ವೇಲ್ಸ್ ನ ವಿಶ್ವವಿದ್ಯಾಲಯದ ಇಂಜಿನಿಯರಿಂಗ್ನಲ್ಲಿ ಫ್ಯಾಕ್ಟರಿಯನ್ನು ಫ್ಯಾಕ್ಟರಿಯನ್ನು ಸವಾಲಿನ ಪ್ರದೇಶಗಳಿಗೆ ಸುಧಾರಿತ ನೀರನ್ನು ಒದಗಿಸಲು ಬೆಂಬಲಿಸಿದರು. Tata Education and Development Trust ಸುಮಾರು ಇಪ್ಪತ್ತೆಂಟು ಮಿಲಿಯನ್ ಅಮೌಂಟ್ ಟಾಟಾ ಸ್ಕಾಲರ್ಶಿಪ್ ನಿಧಿಯನ್ನು ನೀಡಿತು, ಇದು ಕಾರ್ನೆಲ್ ವಿಶ್ವವಿದ್ಯಾಲಯವು ಭಾರತದ ಪದವಿಪೂರ್ವ ವಿದ್ಯಾರ್ಥಿಗಳಿಗೆ ಹಣಕಾಸಿನ ನೆರವು ನೀಡುವ ಅನುವು ಮಾಡಿಕೊಡುತ್ತದೆ. ವಾರ್ಷಿಕ ವಿದ್ಯಾರ್ಥಿವೇತನವು ಒಂದು ನಿರ್ದಿಷ್ಟ ಸಮಯದಲ್ಲಿ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳನ್ನು ಬೆಂಬಲಿಸುತ್ತದೆ. ಟಾಟಾ ಗ್ರೂಪ್ ಕಂಪನಿಗಳು ಮತ್ತು ಟಾಟಾ ಚಾರಿಟಿಗಳು ಎರಡು ಸಾವಿರದ ಹತ್ತರಲ್ಲಿ ಸುಮಾರು ಐವತ್ತು ಮಿಲಿಯನ್ ಅನ್ನು ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ಗೆ ಕಾರ್ಯನಿರ್ವಾಹಕ ಕೇಂದ್ರದ ನಿರ್ಮಾಣಕ್ಕಾಗಿ ದೇಣಿಗೆಯಾಗಿ ನೀಡಿದ್ದರು. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಕಾರ್ನೆಗೀ ಮೆಲಾನ್ ವಿಶ್ವವಿದ್ಯಾಲಯಕ್ಕೆ ಅರಿವಿನ ವ್ಯವಸ್ಥೆಗಳು ಮತ್ತು ಸ್ವಾಯತ್ತ ವಾಹನಗಳನ್ನು ಸಂಶೋಧಿಸುವ ಸೌಲಭ್ಯಕ್ಕಾಗಿ ಸುಮಾರು ಮೂವತ್ತೈದು ಬಿಲಿಯನ್ ದೇಣಿಗೆ ನೀಡಿದೆ, ಇದು ಕಂಪನಿಯಿಂದ ಇದುವರೆಗಿನ ಅತಿದೊಡ್ಡ ದೇಣಿಗೆಯಾಗಿದೆ ಮತ್ತು ನಲವತ್ತೆಂಟು ಸಾವಿರ ಚದರ ಅಡಿ ಕಟ್ಟಡವನ್ನು ಟಿಸಿಎಸ್ ಹಾಲ್ ಎಂದು ಕರೆಯಲಾಗುತ್ತದೆ.
ರತನ್ ಟಾಟಾ ರವರ ಪತ್ನಿ. ನಾನು ನಾಲ್ಕು ಬಾರಿ ಮದುವೆಯಾಗಲು ಹತ್ತಿರ ಬಂದಿದ್ದೇನೆ ಮತ್ತು ಪ್ರತಿ ಬಾರಿಯೂ ನಾನು ಭಯದಿಂದ ಅಥವಾ ಒಂದಲ್ಲ ಒಂದು ಕಾರಣದಿಂದ ಹಿಂದೆ ಸರಿಯುತ್ತಿದ್ದೆ ಎಂದು ರತನ್ ಟಾಟಾ ಎರಡು ಸಾವಿರದ ಹನ್ನೊಂದರಲ್ಲಿ ಹೇಳಿದ್ದಾರೆ. ಅವರು ಒಮ್ಮೆ ಲಾಸ್ ಏಂಜಲೀಸ್ನಲ್ಲಿ ಕೆಲಸ ಮಾಡುವಾಗ ಒಬ್ಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದರು ಮತ್ತು ಅವರ ಕುಟುಂಬದ ಸದಸ್ಯರು ಅನಾರೋಗ್ಯದಿಂದ ಭಾರತಕ್ಕೆ ಮರಳಬೇಕಾಯಿತು. ಬಾಲಕಿಯ ಪೋಷಕರು ಭಾರತಕ್ಕೆ ಹೋಗಲು ಬಿಡಲಿಲ್ಲ. ಟಾಟಾ ತಮ್ಮ ಬದ್ಧತೆಗೆ ನಿಂತಿದ್ದಾರೆ ಮತ್ತು ಇಲ್ಲಿ ಇಲ್ಲಿಯವರೆಗೂ ಕೂಡ ಮದುವೆಯಾಗದೆ ಹಾಗೇ ಉಳಿದಿದ್ದಾರೆ. ಭಾರತ ಸರ್ಕಾರವು ಅವರಿಗೆ ಎರಡು ಸಾವಿರರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಜೊತೆಗೆ ಎರಡು ಸಾವಿರದ ಎಂಟರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಉರುಗ್ವೆ ಸರ್ಕಾರ ಓರಿಯೆಂಟಲ್ ರಿಪಬ್ಲಿಕ್ ಆಫ್ ಉರುಗ್ವೆಯ ಪದಕವನ್ನು ನೀಡಿ ಗೌರವಿಸಿದೆ. ಮತ್ತು ಅದೇ ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ ಏಷ್ಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಂತ್ರಜ್ಞಾನದ ಗೌರವ ಡಾಕ್ಟರೇಟ್ ಅನ್ನು ನೀಡಿ ಗೌರವಿಸಿದೆ. ಎರಡು ಸಾವಿರದ ಐದರಲ್ಲಿ ವಾರ್ವಿಕ್ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರ್ ಆಫ್ ಸೈನ್ಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅದೇ ವರ್ಷ ಎರಡು ಸಾವಿರದ ಆರರಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸ್ಫೂರ್ತಿ ಮತ್ತು ಗುರುತಿಸುವಿಕೆಗಾಗಿ ಜವಾಬ್ದಾರಿಯುತ ಬಂಡವಾಳಶಾಹಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಅದೇ ರೀತಿ London School of Economics and Political Science ಸಂಸ್ಥೆಯು ಎರಡು ಸಾವಿರದ ಏಳರಲ್ಲಿ ಗೌರವ ಫೆಲೋಶಿಪ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಹಾಗೆಯೇ ಎಂಡೋಮೆಂಟ್ ಫಾರ್ ಇಂಟರ್ನ್ಯಾಷನಲ್ ಪೀಸ್ ಸಂಸ್ಥೆಯು ಎರಡು ಸಾವಿರದ ಏಳರಲ್ಲಿ ಲೋಕೋಪಕಾರದ ಕಾರ್ನೆಗಿ ಪದಕವನ್ನು ನೀಡಿ ಗೌರವಿಸಿದೆ. ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯವು ಎರಡು ಸಾವಿರದ ಎಂಟರಲ್ಲಿ ಗೌರವ ಡಾಕ್ಟರ್ ಆಫ್ ಲಾ ಅನ್ನು ನೀಡಿದೆ. ಅದೇ ವರ್ಷ ಎರಡು ಸಾವಿರದ ಎಂಟರಲ್ಲಿ Indian Institute of Technology Bombay ಅದು ಗೌರವ ಡಾಕ್ಟರ್ ಆಫ್ ಸೈನ್ಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜೊತೆಗೆ ಅದೇ ವರ್ಷ ಎರಡು ಸಾವಿರದ ಎಂಟರಲ್ಲಿ Indian Institute of Technology Kharagpur ಸಂಸ್ಥೆಯು ಗೌರವ ಡಾಕ್ಟರ್ ಆಫ್ ಸೈನ್ಸ್ ಅನ್ನು ಕೂಡ ನೀಡಿ ಗೌರವಿಸಿದೆ. ಸಿಂಗಾಪುರ ಸರ್ಕಾರವು ಎರಡು ಸಾವಿರದ ಎಂಟರಲ್ಲಿ ಗೌರವ ನಾಗರಿಕ ಪ್ರಶಸ್ತಿಯನ್ನು, ಅದೇ ರೀತಿ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಸಂಸ್ಥೆಯು ಎರಡು ಸಾವಿರದ ಎಂಟರಲ್ಲಿ ಗೌರವ ಫೆಲೋಶಿಪ್, ಪ್ರದರ್ಶನ ರಂಗಮಂದಿರವು ಎರಡು ಸಾವಿರದ ಎಂಟರಲ್ಲಿ ಪ್ರೇರಿತ ನಾಗರಿಕ ಪ್ರಶಸ್ತಿ, ಎರಡು ಸಾವಿರದ ಒಂಬತ್ತರಲ್ಲಿ ರಾಣಿ ಎಲಿಜಬೆತ್ ಸಂಸ್ಥೆಯು ಗೌರವ Knight Commander of the Order of the British Empire K E O ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜೊತೆಗೆ ಇಟಲಿ ಸರ್ಕಾರವು ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ Italian Republic Order of Merit Grand Officer ಎಂಬ ಹುದ್ದೆಯನ್ನು ನೀಡಿ ಗೌರವಿಸಿದೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯವು ಎರಡು ಸಾವಿರದ ಹತ್ತರಲ್ಲಿ ಗೌರವ ಡಾಕ್ಟರ್ ಆಫ್ ಲಾ, ಅದೇ ರೀತಿ ವಿಶ್ವ ಸ್ಮಾರಕಗಳ ಸಂಸ್ಥೆಯು ಹ್ಯಾಡ್ರಿಯನ್ ಪ್ರಶಸ್ತಿ, ಶಾಂತಿ ಫೌಂಡೇಶನ್ ವ್ಯಾಪಾರದ ಸಂಸ್ಥೆಯು ಎರಡು ಸಾವಿರದ ಹತ್ತರಲ್ಲಿ ಓಸ್ಲೋ ಬಿಸ್ನೆಸ್ ಫಾರ್ ಪೀಸ್ ಪ್ರಶಸ್ತಿ, ಅದೇ ರೀತಿ ಯೇಲ್ ವಿಶ್ವವಿದ್ಯಾಲಯವು ಎರಡು ಸಾವಿರದ ಹತ್ತರಲ್ಲಿ ನಾಯಕತ್ವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಶಾಂತಿ ಫೌಂಡೇಶನ್ಗಾಗಿ ವ್ಯಾಪಾರದ ಸಂಸ್ಥೆಯು ಶಾಂತಿ ವ್ಯಾಪಾರದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜೊತೆಗೆ ಏಷ್ಯನ್ ಪ್ರಶಸ್ತಿಗಳು ಕೂಡ ಲಭಿಸಿವೆ. ರಾಯಲ್ ಅಕಾಡೆಮಿ ಆಫ್ ಇಂಜಿನಿಯರಿಂಗ್ ಸಂಸ್ಥೆಯು ಗೌರವ ಫೆಲೋ ಎಂಬ ಪ್ರಶಸ್ತಿಯನ್ನು ನೀಡಿದೆ. ಜೊತೆಗೆ ಹೀಗೆ ನೋಡುತ್ತಾ ಹೋದರೆ ಹಲವು ಪ್ರಶಸ್ತಿಗಳು ಬರ್ತವೆ. ಇನ್ನೂ ಒಂದಿಷ್ಟು ಪ್ರಶಸ್ತಿಗಳನ್ನು ನೋಡಿದಾಗ ಜಪಾನ್ ಸರ್ಕಾರವು Grand Cordon of the Order of the Rising ಪ್ರಶಸ್ತಿಯನ್ನು ನೀಡಿದೆ. ಜೊತೆಗೆ ನ್ಯಾಷನಲ್ ಅಕಾಡೆಮಿ ಆಫ್ ಇಂಜಿನಿಯರಿಂಗ್ ಸಂಸ್ಥೆಯು ವಿದೇಶಿ ಸಹವರ್ತಿ ಇಂಡಿಯನ್ ಅಫೇರ್ಸ್ ಇಂಡಿಯಾ ಲೀಡರ್ಶಿಪ್ ಸಂಸ್ಥೆಯು ದಶಕದ ಪರಿವರ್ತನಾ ನಾಯಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇತ್ತೀಚೆಗೆ ಫ್ರಾನ್ಸ್ ಸರ್ಕಾರವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಸ್ಸಾಂ ಸರ್ಕಾರವು ಅಸ್ಸಾಂ ವೈಭವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿವೆ. ರತನ್ ಟಾಟಾರವರ ಪ್ರಸಿದ್ಧ ಉಲ್ಲೇಖಗಳನ್ನು ನೋಡಿದಾಗ ಮೊದಲನೆಯ ಉಲ್ಲೇಖವು, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ನನಗೆ ನಂಬಿಕೆಯಿಲ್ಲ. ನಾನು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ ಮತ್ತು ನಂತರ ಅವುಗಳನ್ನು ಮಾಡುತ್ತೇನೆ. ಎರಡನೆಯದಾಗಿ, ನೀವು ವೇಗವಾಗಿ ನಡೆಯಲು ಬಯಸಿದರೆ ಏಕಾಂಗಿಯಾಗಿ ನಡೆಯಿರಿ, ಆದರೆ ನೀವು ದೂರ ನಡೆಯಲು ಬಯಸಿದರೆ ಒಟ್ಟಿಗೆ ನಡೆಯಿರಿ. ಮೂರನೆಯ ಸ್ಫೂರ್ತಿದಾಯಕ ನುಡಿ ಏನೆಂದರೆ, ಭಾರತೀಯ ಹುಲಿಯನ್ನು ಬಿಚ್ಚಿಟ್ಟಿಲ್ಲ ಎಂದು ನಾನು ಆಗಾಗ್ಗೆ ಭಾವಿಸಿದೆ. ನಾಲ್ಕನೆಯ ಸ್ಫೂರ್ತಿದಾಯಕ ನುಡಿ ಏನೆಂದರೆ, ಜನರು ತಾವು ಓದುವುದನ್ನು ಸತ್ಯವೆಂದು ಇನ್ನೂ ನಂಬುತ್ತಾರೆ. ಐದನೆಯದಾಗಿ ನೋಡುವುದಾದರೆ, ಇದು ಸಾರ್ವಜನಿಕ ಪರಿಶೀಲನೆಯ ಪರೀಕ್ಷೆಯಾಗಿ ನಿಂತಿದ್ದರೆ ಅದನ್ನು ಮಾಡಿ, ಅದು ಸಾರ್ವಜನಿಕ ಪರಿಶೀಲನೆಯ ಪರೀಕ್ಷೆಯನ್ನು ನಿಲ್ಲದಿದ್ದರೆ ಅದನ್ನು ಮಾಡಬೇಡಿ. ಆರನೆಯ ಆರನೆಯದಾಗಿ ನೋಡುವುದಾದರೆ, ಜನರನ್ನು ಪ್ರೋತ್ಸಾಹಿಸಲು, ಪ್ರಶ್ನಾತೀತರನ್ನು ಪ್ರಶ್ನಿಸಲು ಮತ್ತು ಹೊಸ ಆಲೋಚನೆಗಳನ್ನು ತರಲು ನಾಚಿಕೆ ಪಡಬೇಡಿ. ಕೆಲಸಗಳನ್ನು ಮಾಡಲು, ಹೊಸ ಪ್ರಕ್ರಿಯೆಗಳನ್ನು ಮಾಡಲು ನಾನು ನಿರಂತರವಾಗಿ ಜನರಿಗೆ ಹೇಳುತ್ತಿದ್ದೇನೆ. ಯಾರೂ ಕಬ್ಬಿಣವನ್ನು ನಾಶ ಮಾಡುವುದಿಲ್ಲ, ಆದರೆ ಅದರ ಸ್ವಂತ ತುಕ್ಕು ಮಾಡಬಹುದು. ಅಂತೆಯೇ ಯಾರೂ ಒಬ್ಬ ವ್ಯಕ್ತಿಯನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅದರ ಸ್ವಂತ ಮನಸ್ಥಿತಿ ಮಾಡಬಹುದು. ಎಂಟನೆಯದಾಗಿ ನೋಡಿದಾಗ, ವ್ಯವಹಾರಗಳು ತಮ್ಮ ಕಂಪನಿಗಳ ಆಸಕ್ತಿಯನ್ನು ಮೀರಿ ಅವರು ಸೇವೆ ಸಲ್ಲಿಸುವ ಸಮುದಾಯಗಳಿಗೆ ಹೋಗಬೇಕು. ಆಗ ಮಾತ್ರ ಒಂದು ಕಂಪನಿಯು ಯಶಸ್ಸನ್ನು ಗಳಿಸಲು ಸಾಧ್ಯವಾಗುತ್ತದೆ. ನಮ್ಮನ್ನು ಮುಂದುವರಿಸಲು ಜೀವನದಲ್ಲಿ ಏರಿಳಿತಗಳು ಬಹಳ ಮುಖ್ಯ, ಏಕೆಂದರೆ ಇ ಸಿ ಜಿಯಲ್ಲಿಯೂ ಕೂಡ ಸಹ ಏರಿಳಿತಗಳು ಎಂದರ್ಥ. ಹತ್ತನೇದಾಗಿ ನೋಡುವುದಾದರೆ, ನಾನು ಬದುಕಲು ಪ್ರಯತ್ನಿಸಿದ ಮೌಲ್ಯಗಳು ಮತ್ತು ನೈತಿಕತೆಯ ಹೊರತಾಗಿ ನಾನು ಬಿಟ್ಟು ಹೋಗಲು ಬಯಸುವ ಪರಂಪರೆಯು ತುಂಬ ಸರಳವಾಗಿದೆ. ನಾನು ಸರಿಯಾದ ವಿಷಯವೆಂದು ಪರಿಗಣಿಸುವುದಕ್ಕಾಗಿ ನಾನು ಯಾವಾಗಲೂ ನಿಂತಿದ್ದೇನೆ ಮತ್ತು ನಾನು ಪ್ರಯತ್ನಿಸಿದೆ. ನಾನು ಸಾಧ್ಯವಾದಷ್ಟು ನ್ಯಾಯೋಚಿತ ಮತ್ತು ಸಮನಾಗಿರಲು ಪ್ರಯತ್ನಿಸುತ್ತೇನೆ. ಹನ್ನೊಂದನೆಯದನ್ನು ನೋಡಿದಾಗ, ನಾನು ತುಂಬ ಯಶಸ್ವಿಯಾದ ಜನರನ್ನು ಮೆಚ್ಚುತ್ತೇನೆ, ಆದರೆ ಆ ಯಶಸ್ಸನ್ನು ಹೆಚ್ಚು ನಿರರ್ಧತೆಯಿಂದ ಸಾಧಿಸಿದ್ದರೆ ನಾನು ಆ ವ್ಯಕ್ತಿಯನ್ನು ಮೆಚ್ಚಬಹುದು, ಆದರೆ ನಾನು ಅವರನ್ನು ಗೌರವಿಸಲು ಸಾಧ್ಯವಿಲ್ಲ. ಹನ್ನೆರಡನೆಯದಾಗಿ ನೋಡಿದಾಗ, ಅನೇಕ ವಿಷಯಗಳಿಗೆ ನಾವೇ ಪುನರ್ಜೀವ ಕೊಡಬೇಕಾದರೆ ಬಹುಶಃ ನಾನು ಅದನ್ನು ಬೇರೆ ರೀತಿಯಲ್ಲಿ ಮಾಡುತ್ತೇನೆ. ಆದರೆ ನಾನು ಹಿಂತಿರುಗಿ ನೋಡಲು ಇಷ್ಟಪಡುವುದಿಲ್ಲ ಮತ್ತು ನಾನು ಏನೂ ಮಾಡಲು ಸಾಧ್ಯವಾಗಲಿಲ್ಲ ಎಂದು ಯೋಚಿಸಲು ನಾನು ಇಷ್ಟಪಡುವುದಿಲ್ಲ. ಹದಿಮೂರನೇದಾಗಿ ನೋಡಿದಾಗ, ಗಂಭೀರವಾಗಿರಬೇಡಿ, ಬಂದಂತೆ ಜೀವನವನ್ನು ಆನಂದಿಸಿ. ಹದಿನಾಲ್ಕನೆಯದನ್ನು ನೋಡಿದಾಗ, ಭಾರತದ ಭವಿಷ್ಯದ ಸಾಮರ್ಥ್ಯದ ಬಗ್ಗೆ ನಾನು ಯಾವಾಗಲೂ ತುಂಬ ಆತ್ಮವಿಶ್ವಾಸ ಮತ್ತು ತುಂಬ ಉತ್ಸುಕನಾಗಿದ್ದೇನೆ. ಇದು ಉತ್ತಮ ಸಾಮರ್ಥ್ಯವನ್ನು ಹೊಂದಿರುವ ಮತ್ತು ದೇಶ ಎಂದು ಭಾವಿಸುತ್ತೇನೆ. ಹದಿನೈದ ಹದಿನೈದನೇದಾಗಿ ನೋಡಿದಾಗ, ಈಗಿನಿಂದ ನೂರು ವರ್ಷಗಳ ನಂತರ ಟಾಟಾಗಳು ಈಗಿರುವುದಕ್ಕಿಂತ ಹೆಚ್ಚು ದೊಡ್ಡದಾಗಿರುತ್ತವೆ ಎಂದು ನಾನು ನಿರೀಕ್ಷಿಸುತ್ತೇನೆ. ಹೆಚ್ಚು ಮುಖ್ಯವಾಗಿ, ಗ್ರೂಪನ್ನು ಭಾರತದಲ್ಲಿ ಅತ್ಯುತ್ತಮ ಎಂದು ಪರಿಗಣಿಸಲಾಗದು ಎಂದು ನಾನು ಭಾವಿಸುತ್ತೇನೆ. ಹೀಗೆ ಹೇಳುತ್ತಾ ಇನ್ನು ನೂರು ವರ್ಷಗಳ ನಂತರ ನಾವು ನಮ್ಮ ರೆಕ್ಕೆಗಳನ್ನು ಭಾರತದಾಚೆಗೂ ವಿಸ್ತರಿಸುತ್ತೇವೆ ಎಂದು ನಾನು ಭಾವಿಸುತ್ತೇನೆ. ಹದಿನಾರನೇದಾಗಿ ನೋಡಿದಾಗ, ಜನರು ನಿಮ್ಮ ಮೇಲೆ ಎಸೆಯ ಎಸೆಯುವ ಕಲ್ಲುಗಳನ್ನು ತೆಗೆದುಕೊಳ್ಳಿ ಮತ್ತು ಸ್ಮಾರಕವನ್ನು ನಿರ್ಮಿಸಲು ಅವುಗಳನ್ನು ಬಳಸಿ. ಭಾರತ ದೇಶದ ಎಲ್ಲ ಜನತೆಗೆ, ವಿಶೇಷವಾಗಿ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ದಕ್ಷಿಣ ಭಾರತದ ಆರಾಧ್ಯ ದೈವನಾದಂತಹ ಶ್ರೀ ಮಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾನು ಪ್ರತಿನಿತ್ಯ ಪೂಜಿಸುವ ಗೌರಿಪುತ್ರ ಗಣೇಶ ಜೊತೆಗೆ ಧೀರ ಹುತಾತ್ಮ ಭಗತ್ ಸಿಂಗ್ರವರನ್ನು ಎನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ, ನಾನು ಯಾವಾಗಲೂ ಕೂಡ ಈ ಹತ್ತು ತತ್ವಗಳನ್ನು ಜೀವನದಲ್ಲಿ ಪಾಲಿಸುತ್ತೇನೆ. ಸಾಧ್ಯವಾದರೆ ನೀವು ಕೂಡ ಈ ಹತ್ತು ತತ್ವಗಳನ್ನು ಅಳವಡಿಸಿಕೊಳ್ಳಿ. ಆ ಹತ್ತು ತತ್ವಗಳೇನೆಂದರೆ, ಮೊದಲನೆಯ ತತ್ವವೇನೆಂದರೆ ಯಾರನ್ನೂ ಕೂಡ ಕೇವಲವಾಗಿ ನೋಡಬೇಡಿ ಮತ್ತು ಯಾರ ಬಗ್ಗೆಯೂ ಕೂಡ ಬೇರೆಯವರ ಮುಂದೆ ಕೇವಲವಾಗಿ ಮಾತನಾಡಬೇಡಿ. ಏಕೆಂದರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದು ಗಿಫ್ಟ್ ಕೊಟ್ಟು ಕಳಿಸಿರ್ತಾನೆ. ಅಂದರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರತಿಭೆಯನ್ನು ಸೃಷ್ಟಿ ಮಾಡಿಸಿ ಕಳಿಸಿರುತ್ತಾನೆ. ಎರಡನೆಯ ತತ್ವವೇನೆಂದರೆ ಯಾರನ್ನೂ ಕೂಡ ದ್ವೇಷಿಸಬೇಡಿ. ಕೋಪ ಇರಲಿ, ಆದರೆ ದ್ವೇಷ ಯಾವತ್ತಿಗೂ ಬೇಡ. ಕೋಪನ ಬೇರೆ, ದ್ವೇಷನ ಬೇರೆ. ಸಹಜವಾಗಿ ಎಲ್ಲರಿಗೂ ಕೂಡ ಕೋಪ ಬರುತ್ತೆ, ಆದರೆ ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮಾತ್ರ ದ್ವೇಷ ಬರುತ್ತೆ. ಅಂತಹ ವ್ಯಕ್ತಿಗಳು ಕ್ರೂರಿಗಳಾಗಿರುತ್ತಾರೆ. ಬೇರೆಯವರನ್ನು ದ್ವೇಷಿಸಿ ಕ್ರೂರಿಗಳು ನೀವಾಗಬೇಡಿ.
ಮೂರನೆಯ ತತ್ವವೇನೆಂದರೆ ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಿ, ಪ್ರತಿಯೊಬ್ಬರನ್ನು ಕೂಡ ಗೌರವಿಸಿ, ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಬಯಸಿ, ನಿಮ್ಮನ್ನು ವಿರೋಧಿಸುವವರನ್ನು ಕೂಡ. ನಾಲ್ಕನೆಯ ತತ್ವವೇನೆಂದರೆ ಯಾರಿಂದಲೂ ಕೂಡ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ. ಬೇಕಾದರೆ ನಂಬಿಕೆ ಇರಲಿ, ನಂಬಿಕೆನೇ ಬೇರೆ, ನಿರೀಕ್ಷೆನೇ ಬೇರೆ. ಏಕೆಂದರೆ ಎಲ್ಲರನ್ನು ನಂಬುವುದಕ್ಕೆ ಆಗುವುದಿಲ್ಲ, ಕೆಲವೇ ಕೆಲವು ವ್ಯಕ್ತಿಗಳನ್ನು ಮಾತ್ರ ನಾವು ನಂಬಬೇಕಾಗುತ್ತದೆ. ಐದನೇ ತತ್ವವೇನೆಂದರೆ ಅನುಕಂಪದ ಬದಲಾಗಿ ಸಹಾನುಭೂತಿ ಇರಬೇಕು ನಮ್ಮಲ್ಲಿ. ಅನುಕಂಪನೇ ಬೇರೆ, ಸಹಾನುಭೂತಿನೇ ಬೇರೆ. ಅನುಕಂಪ ಅಂದರೆ ಯಾರಿಗೂ ಏನೋ ಒಂದು ತೊಂದರೆ ಆಗಿದೆ ಅಂದರೆ ಅಯ್ಯೋ ಪಾಪ ಅಂತ ಬಾಯಲ್ಲಿ ಹೇಳಿ ಬಿಡೋದಷ್ಟೇ. ಬಟ್ ಸಹಾನುಭೂತಿ ಅಂದರೆ ಬೇರೆಯವರ ಸಮಸ್ಯೆ ನಮ್ಮ ಸಮಸ್ಯೆ ಎಂದೇ ತಿಳಿದುಕೊಂಡು ಸಾಧ್ಯವಾದರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಬೇಕು. ಆರನೇ ತತ್ವವೇನೆಂದರೆ ಪ್ರತಿಯೊಬ್ಬರ ಯಶಸ್ಸನ್ನು ಕೂಡ ಆನಂದಿಸಬೇಕು. ಅಂದರೆ ನಿಮ್ಮ ಗೆಳೆಯರಾಗಿರ್ಬೋದು, ಅಥವಾ ನಿಮ್ಮ ಸೀನಿಯರ್ಸು ಜೂನಿಯರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಂಗಿ, ನಿಮ್ಮನ್ನು ವಿರೋಧಿಸುವವರನ್ನು ಕೂಡ ಅವರ ಯಶಸ್ಸನ್ನು ಕೂಡ ಆನಂದಿಸಬೇಕು. ಆದರೆ ನೀವು ಯಾರನ್ನೂ ಕೂಡ ವಿರೋಧ ಮಾಡಬೇಡಿ. ಜೊತೆಗೆ ಅವರು ಏನಾದರೂ ಜೀವನದಲ್ಲಿ ಹಿಂದೆ ಉಳಿದಾಗ ಧೈರ್ಯವನ್ನು ತುಂಬಿ ಹುರಿದುಂಬಿಸಬೇಕು, ಸಹಕರಿಸಬೇಕು. ನಾನಿರಬೇಕಾದರೆ ಏಕೆ ಚಿಂತೆ ಮಾಡುತ್ತೀಯ ಗೆಳೆಯ, ಅಕ್ಕ, ತಂಗಿ, ಮನುಷ್ಯನಿಗೆ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ ಎಂದು ಹೇಳಿ ಧೈರ್ಯ ತುಂಬಬೇಕು. ಏಳನೇ ತತ್ವವೇನೆಂದರೆ ಜೀವನದಲ್ಲಿ ರಿಸ್ಕನ್ನು ತೆಗೆದುಕೊಳ್ಳಲು ತಲೆ ಕೆಡಿಸಿಕೊಳ್ಳಬೇಡಿ, ಹಿಂಜರಿಯಬೇಡಿ. ಏಕೆಂದರೆ ರಿಸ್ಕ್ ತೆಗೆದುಕೊಳ್ಳದೇ ಇದ್ದರೆ ಜೀವನದಲ್ಲಿ ಯಶಸ್ಸನ್ನು ಗಳಿಸುವುದು ಬಹಳ ಕಷ್ಟ ಮತ್ತು ಅಸಾಧ್ಯವಾದುದನ್ನು ಸಾಧಿಸುವುದಕ್ಕೆ ಹಿಂಜರಿಕೆ ಪಡಬೇಡಿ. ಏಕೆಂದರೆ ನೀವು ಅಂದುಕೊಂಡ ಕೆಲಸ ಕಷ್ಟ, ಆದರೆ ಅಸಾಧ್ಯವಲ್ಲ. ಎಂಟನೆಯ ತತ್ವವೇನೆಂದರೆ ಟೈಮ್ ಮ್ಯಾನೇಜ್ಮೆಂಟ್. ನೋಡಿ, don't waste a single minute of time unnecessarily. ನಿಮ್ಮ ಸಮಯವನ್ನು ಅನಾವಶ್ಯಕವಾಗಿ ವ್ಯರ್ಥ ಮಾಡಬೇಡಿ. ವ್ಯಾಲ್ಯೂಯೇಬಲ್ ಟೈಮ್ನ ವ್ಯಾಲ್ಯೂಯೇಬಲ್ ಪರ್ಸನ್ಗೆ ಮೀಸಲಿಡಿ. ಟೈಮ್ ಪಾಸ್ ಮಾಡೋಕ್ಕೆ ಟೈಮ್ ಇರಬಾರ್ದು ನಮಗೆ, ಆ ರೀತಿ ಇರಿ. ಈ ವರ್ಷದಲ್ಲಿ ನಾನು ಹೀಗೆ ಇರಬೇಕು ಎಂದು ಯೋಚನೆ ಮಾಡಿ ಅದನ್ನು ಸಾಧಿಸುವ ಸಾಧಿಸುವುದಕ್ಕೆ ನಿರಂತರ ಪ್ರಯತ್ನ ಮಾಡಿ ಪಡ್ತಾನೆ ಇರಿ, ನಿರಂತರ ಪ್ರಯತ್ನ ಪಡ್ತಾನೆ ಇರಿ. ಪ್ರಯತ್ನ ಅಷ್ಟೇ ನಮ್ಮದು, ಫಲಾಫಲಗಳನ್ನೆಲ್ಲ ದೇವರಿಗೆ ಬಿಡಿ. ಒಂಬತ್ತನೆಯ ತತ್ವವೇನೆಂದರೆ ಬೇರೆಯವರು ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡುತ್ತಾರೆ ಎಂದು ನೀವು ಯಾವತ್ತಿಗೂ ಯೋಚಿಸಬೇಡಿ. ಬದಲಾಗಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನೇ ಮಾಡಿ. ಯಾರು ಸರಿ ಅನಿಸುತ್ತಾರೋ ಅವರಿಂದ ಸಲಹೆಗಳನ್ನು ಪಡೆದುಕೊಂಡು ನಿಮ್ಮದೇ ಆದ ಮಾರ್ಗದಲ್ಲಿ ಮುಂದುವರಿಯಿರಿ.
ಹತ್ತನೆಯ ಮತ್ತು ಅತಿ ಮುಖ್ಯವಾದ ತತ್ವವೇನೆಂದರೆ ಸ್ಯಾಕ್ರಿಫೈಸ್ ಫಾರ್ the nation, ರಾಷ್ಟ್ರಕ್ಕಾಗಿ ತ್ಯಾಗಗಳನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಪಡೆಯುವಂತಹ ಯಶಸ್ಸು ಅದು ನಿಮ್ಮ ವೈಯಕ್ತಿಕ ಯಶಸ್ಸು. ಆ ಯಶಸ್ಸಿನ ಜೊತೆ ಜೊತೆಗೆ ರಾಷ್ಟ್ರಕ್ಕಾಗಿ ಏನಾದರೂ ತ್ಯಾಗಗಳನ್ನು ಸಾಧ್ಯವಾದಷ್ಟು ಮಾಡಿ ಹೋಗಿ. ಯಾವ ರೀತಿಯಾದಂತಹ ತ್ಯಾಗಗಳನ್ನು ಮಾಡಬೇಕು ಎಂದು ನಾನು ಇನ್ನು ಕೆಲವೇ ವರ್ಷಗಳಲ್ಲಿ ನಿಮಗೆ ತಿಳಿಸುತ್ತೇನೆ.
ಸಂಪೂರ್ಣವಾಗಿ ಇದರ ಸಾರಾಂಶವನ್ನು ನೋಡಿದಾಗ, ಮೊದಲನೆಯದಾಗಿ ಯಾರನ್ನು ಕೂಡ ಕೇವಲವಾಗಿ ನೋಡಬೇಡಿ. ಎರಡನೆಯದಾಗಿ ಯಾರನ್ನು ಕೂಡ ದ್ವೇಷಿಸಬೇಡಿ, ಕೋಪ ಇರಲಿ. ಮೂರನೆಯದಾಗಿ ಪ್ರತಿಯೊಬ್ಬರನ್ನು ಗೌರವಿಸಿ. ನಾಲ್ಕನೆಯದಾಗಿ ಯಾರಿಂದಲೂ ಕೂಡ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ, ಆದರೆ ಕೆಲವೇ ಕೆಲವು ವ್ಯಕ್ತಿಗಳ ಮೇಲೆ ನಂಬಿಕೆ ಇಡಿ. ಮತ್ತು ಐದನೆಯದಾಗಿ ಅನುಕಂಪದ ಬದಲಾಗಿ ಸಹಾನುಭೂತಿಯನ್ನು ಬೆಳೆಸಿಕೊಳ್ಳಿ. ಜೊತೆಗೆ ಆರನೆಯದಾಗಿ ಪ್ರತಿಯೊಬ್ಬರ ಯಶಸ್ಸನ್ನು ಆನಂದಿಸಿ. ಮತ್ತು ಏಳನೆಯದಾಗಿ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಾಗಿ, ಅಸಾಧ್ಯವಾದುದನ್ನು ಸಾಧಿಸಿ. ಎಂಟನೆಯದಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕಲಿಯಿರಿ. ಒಂಬತ್ತನೆಯದಾಗಿ ಬೇರೆಯವರು ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡುತ್ತಾರೆ ಎಂದು ಯಾವತ್ತಿಗೂ ಯೋಚಿಸಬೇಡಿ. ಮತ್ತು ಅತ್ ಕೊನೆಯದಾಗಿ ಮತ್ತು ಅತಿ ಮುಖ್ಯವಾಗಿ ಹತ್ತನೆಯದಂದರೆ ರಾಷ್ಟ್ರಕ್ಕಾಗಿ ತ್ಯಾಗಗಳನ್ನು ಮಾಡಿ, ಸ್ಯಾಕ್ರಿಫೈಸ್.
ಈ ಹತ್ತು ತತ್ವಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ.